ಈ jain Dharma ಅತಿ ಪ್ರಾಚೀನ ಧರ್ಮ ವಿಶ್ವದಲ್ಲಿ. ಇದರಷ್ಟು ಪ್ರಾಚೀನ ಧರ್ಮ ವಿಶ್ವದಲ್ಲಿ ಯಾವುದೂ ಸಿಗೋದಿಲ್ಲ. ಮತ್ತು ಪೂರ್ಣ ರೂಪದ ಒಂದು ಅಹಿಂಸಾ ತತ್ವ ಬೋಧನೆ ಮಾಡೋ ಸಮೇತ ಇದೇ ಒಂದು jain Dharma ಇದೆ. ಇದು ಬಿಟ್ಟರೆ ಇನ್ಯಾವ ಧರ್ಮಗಳು ಪೂರ್ಣ ರೂಪದ ಅಹಿಂಸೆಯನ್ನು ಬೋಧನೆ ಮಾಡೋದಿಲ್ಲ. ಆದರೆ jain Dharma ಪೂರ್ಣ ರೂಪದ ಅಹಿಂಸೆಯನ್ನು ಬೋಧನೆ ಮಾಡ್ತದೆ. ಮತ್ತು ಈಗ ನೋಡ್ರಿ, ನಮ್ಮ ಈ ದೇಶಕ್ಕೆ ಸ್ವತಂತ್ರ ಬರ್ಬೇಕಾದ್ರೂ ಅಹಿಂಸಾ ಅನ್ನುವ ಒಂದು ತತ್ವವನ್ನು ಹಿಡ್ಕೊಂಡು, ಸತ್ಯ ಮತ್ತು ಅಹಿಂಸೆಯ ತತ್ವ ಹಿಡ್ಕೊಂಡು ಮಹಾತ್ಮ ಗಾಂಧೀಜಿ ನಮ್ಮ ದೇಶಕ್ಕೆ ಸ್ವತಂತ್ರ ಗಳಿಸ್ಕೊಡೋದಕ್ಕೆ ಅದರಿಂದನೂ ಒಂದು ಪ್ರಯತ್ನ ಮಾಡಿ, ಆದರೆ ಆ ಅಹಿಂಸೆಯನ್ನು ಹಿಡಿದು ನಮ್ಮ jain ಧರ್ಮದ ರಾಯಚಂಜಿ ಅಂತ ಒಬ್ಬರು ಗುರುಗಳು, ಆ ಮಹಾತ್ಮ ಗಾಂಧೀಜಿ ಗುರುಗಳಿದ್ದರು. ಅವರಿಂದ ಪ್ರೇರಣೆ ಪಡೆದವರು ಅಹಿಂಸೆ ಧರ್ಮಕ್ಕೆ ಒತ್ತು ಕೊಟ್ಟು ದೇಶಕ್ಕೆ ಸ್ವತಂತ್ರ ಗಳಿಸ್ಬೇಕಂದ್ರೆ ನಾವು ಬರೀ ಹಿಂಸೆಯಿಂದ ಮಾಡಿದ್ರೆ ಬರೋದಿಲ್ಲ, ಅಹಿಂಸಾ ಧರ್ಮ ಅಹಿಂಸಾತ್ಮಕವಾಗಿ ಹೋರಾಟ ಮಾಡಿದ್ರೆ ನಮ್ಗೆ ಸ್ವತಂತ್ರ ಜಲ್ದಿ ಗಳಿಸ್ಬೋದು ಅಂತೇಳಿ ಮಾಡಿ ಆ ಅಸ್ತ್ರ ತಗೊಂಡು, ಅಹಿಂಸಾ ಅನ್ನೋ ಅಸ್ತ್ರ ತಗೊಂಡು ಅವ್ರು ನಮಗೆ ಸ್ವತಂತ್ರವನ್ನು ಗಳಿಸಿಕೊಟ್ರು. ಅದೇ ನೋಡಿ, ಯುದ್ಧಗಳಲ್ಲಿ ಭರತ ಬಾಹುಬಲಿ ಯುದ್ಧ ನಡೀತು. ಅದು ಶಸ್ತ್ರಾಸ್ತ್ರ ರಹಿತ ಯುದ್ಧ, ಒಂದು ಅಹಿಂಸಾತ್ಮಕವಾದ ಯುದ್ಧ. ಅಲ್ಲಿ ಯಾವುದೇ ಶಸ್ತ್ರಗಳನ್ನು ಅಸ್ತ್ರಗಳನ್ನು ಬಳಸಿ, ಈಗ ನೋಡಿ ಎಷ್ಟೆಂತ ಎಂಥ ಮಿಸೈಲ್ ಹಾಕಿ ಒಂದೊಂದೇ ದಿನದೊಳಗೆ ಒಂದೊಂದು ರಾಷ್ಟ್ರನ ಸುಡುವಂಥ ಒಂದು ಆಧುನಿಕ ಶಸ್ತ್ರಾಸ್ತ್ರಗಳು ಬಂದಿದೆ. ಆದರೆ ನಮ್ಮ ಭರತ ಬಾಹುಬಲಿ ಎಂಥ ಒಂದು ಅಸ್ತ್ರವನ್ನು ಉಪಯೋಗ ಮಾಡಿದ್ರು, ಬರೀ ಅಹಿಂಸಾಮಯವಾದ ಒಂದು ಅಸ್ತ್ರವನ್ನು ಹಿಡ್ಕೊಂಡು ಅವರು ಯುದ್ಧ ಮಾಡಿ ಅವರು ಜನತೆಗೊಂದು ಆಗಿಂದ ಹಿಡಿದು ಇಲ್ಲಿವರೆಗೆ ಒಂದು ಆಳುವ ದೇಶ ಆಳುವವರಿಗೆಲ್ಲ ಒಂದು ಆದೇಶ ಕೊಟ್ಟಿದ್ದಾರೆ, ಅಹಿಂಸಾಮಯವಾಗಿ ನೀವು ರಾಷ್ಟ್ರ ಆಳ್ರಿ, ಅದರಿಂದ ಶಾಂತಿ ಸುಖ ಜನರಿಗೆ ಸಿಗುತ್ತೆ ಅಂತೇಳಿ. ಆದರೆ ಇವತ್ತು ಎಲ್ಲ ಅದ್ರ ವಿರುದ್ಧವಾಗಿ ನಡೀತಾ ಇದೆ. ಮತ್ತು ಈ ಅಹಿಂಸೆಯನ್ನು ಯಾಕೆ ನಾವು ಪರಿಪಾಲನೆ ಮಾಡಬೇಕು? ಅಹಿಂಸೆಯಿಂದ ನಮಗೆ ಎಷ್ಟೊಂದು ಸುಖ ಸಿಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತು. ಈಗ ಸರ್ಕಾರದಲ್ಲಿ ನೋಡ್ರಿ, ರೋಡಲ್ಲಿ ಸರ್ಕಲಲ್ಲೆಲ್ಲ ಏನು ಲೈಟ್ಗಳೆಲ್ಲ ಹಾಕಿ ಜನರಿಗೆ ಜನ ಹೋಗೋಕ್ಕಾಗಲಿ, ವಾಹನ ಸಂಚಾರ ದಟ್ಟಣೆ ಕಮ್ಮಿ ಮಾಡೋಕ್ಕಾಗಲಿ ಯಾಕೆ ಇಟ್ಟಿರ್ತಾರೆ ಲೈಟೆಲ್ಲ? ಲೈಟ್ ಆಗಲಿ, ಪೊಲೀಸ್ನೆಲ್ಲ ಯಾಕೆ ಇಟ್ಟಿರ್ತಾರೆ? ಅಲ್ಲಿ ಸಮೇತ ಅಹಿಂಸಾ ಧರ್ಮ ಪಾಲನೆ ಆಗಲಿ, ಹಿಂಸೆ ಆಗಬಾರ್ದು, ಜನರಿಗೆ ಒಳ್ಳೆ ರೀತಿ ಒಂದು ವ್ಯವಸ್ಥೆ ಆಗ್ಬೇಕಂತೇಳಿ ಸರ್ಕಾರ ಸಮೇತ ಅಂತ ವ್ಯವಸ್ಥೆ ಮಾಡ್ತಾರೆ. ಅದೇ ನಿಜವಾದ ಅಹಿಂಸೆ ಅಂದರೆ ಇಂಥದ್ದು ಸರ್ಕಾರ ಮಾಡ್ತದೆ. ಮತ್ತು ಸರ್ಕಾರ ಕೋರ್ಟು ಕಚೇರಿ ಯಾಕೆ ತಯಾರು ಮಾಡಿದೆ? ಅವೆಲ್ಲ ಇವ ಒಂದು ಅಹಿಂಸೆ ಒಳಗೆ ಇರ್ತದೆ, ಅಹಿಂಸೆಯಿಂದನೇ ಶಾಂತಿ ಸುಖ ಸಿಗುತ್ತೆ ಅಂತ ಹೇಳಿ ಮಾಡೋದು, ಅದಕ್ಕಾಗಿ ಕೋರ್ಟು ಕಚೇರಿ ಇವಂತೆಲ್ಲ ಹುಟ್ಟಿದಾವೆ. ಮತ್ತು ನೋಡ್ರಿ, ಈ ಅಹಿಂಸೆಯಿಂದ ಜಗತ್ತಿಗೆ ಮೊದಲು ಈ jain ಧರ್ಮದ ಆದರ್ಶನ ಹುಡುಕಿಂದ ಗಾಂಧೀಜಿ ನಮಗಂತೂ ಸ್ವತಂತ್ರ ತಂದುಕೊಟ್ರು. ಮುಂದೆ ನೋಡ್ರಿ, ಇಲ್ಲಿ ದಕ್ಷಿಣ ಆಫ್ರಿಕಾದೊಳಗೆ ಒಂದು ಬಿಳಿಯ ಮತ್ತು ಕರಿಯರ ವರ್ಣದ್ವೇಷ ಭಾರಿ ನೂರಾರು ವರ್ಷದಿಂದ ಅಲ್ಲಿ ಇತ್ತು.
ಜನಾಂಗೀಯ ದ್ವೇಷ. ಆ ಜನಾಂಗೀಯ ದ್ವೇಷ ಹತ್ತಕ್ಕಾಗಿ ಅಲ್ಲಿ ನೆಲ್ಸನ್ ಮಂಡಲ ಅಂತೇಳಿ ಒಬ್ಬರು ಹೋರಾಡಿದ್ರು. ಹೋರಾಡಿ ಎಷ್ಟು ಒಂದು 25 ವರ್ಷ ಅವ್ರನ್ನ ಜೈಲಲ್ಲಿ ಇಟ್ಟರು. ಅವ್ರು ಹೋರಾಡಬಾರ್ದು ಅಂದರೆ ಕರಿಯರ್ ಏನು ಮಾಡ್ತಿದ್ರು, ಕರಿಯರ್ಗೆ ಅಧಿಕಾರನೇ ಇಲ್ಲ ಅಲ್ಲಿ, ಯಾವುದು ಸಾಮಾಜಿಕ ಆಗಲಿ ರಾಜಕೀಯ ಆಗಲಿ. ಅದಕ್ಕೆ ನಾವು ಸ್ವತಂತ್ರ ತಂದು ಕೊಡ್ಬೇಕಂತೇಳಿ ಗಾಂಧೀಜಿನ ಆದರ್ಶ ತಗೊಂಡವರು ಹೋರಾಡಿದ್ರು. ಕೊನೆಗೆ ಅವ್ರನ್ನ ಜೈಲಲ್ಲಿ 25 ವರ್ಷ ಬಂಧಿಸಿದ್ರು. ಬಂಧಿಸಿದ್ರು ಸಮೇತ ಅವರು ಭಾಳ ಹಿಂಸೆ ಕೊಟ್ಟರು. ಆದರೂ ಒಂದು ದಿನ ಜೈಲಿಂದ 25 ವರ್ಷ ನಂತರ ಬಿಡುಗಡೆಯಾಗಿ ಆ ದೇಶಕ್ಕೆ ಗಾಂಧೀಜಿ ಒಂದು ಆದರ್ಶ ಇಟ್ಕೊಂಡು ಸ್ವತಂತ್ರ ಸಮೇತ ಗಳಿಸಿ ಕೊಟ್ಟರು. ಅಂತ ಒಂದು ಅಹಿಂಸಾಮಯ ಧರ್ಮ ಇವತ್ತು ಎಲ್ಲರಿಗೂ ಬೇಕಾಗಿದೆ. ಮತ್ತು ಯಾರಿಗೆ ಹಿಂಸೆ ಬೇಡ, ಆದರೆ ಎಲ್ಲರಿಗೂ ಅಹಿಂಸೆನೇ ಬೇಕು. ಹಿಂಸೆ ಮಾಡೋದೇನಿದೆ ಅದು ಅಧರ್ಮ ಇದೆ, ಮತ್ತು ಅಹಿಂಸೆ ಮಾಡೋದೇನಿದೆ ಇದೇ ಧರ್ಮ ಇದೆ. ಇದರದ್ದು ಒಂದು ದೃಷ್ಟಾಂತ ಹೇಳ್ತಾರೆ ನೋಡ್ರಿ. ಜೈಪುರದ ಮಹಾರಾಜರು ಇದ್ರು ಒಂದು ಕಾಲದಲ್ಲಿ, ಅವರು ಅನ್ಯಮತೀಯ ಮಹಾರಾಜರು ಇದ್ರು. ಆ ಮಹಾರಾಜರಿಗೆ ಒಬ್ಬ ದಿವಾಂಜಿ ಇದ್ರು, ಮಂತ್ರಿಗಳು. ಈಗೆಲ್ಲ ನಮ್ಮ ಕ್ಯಾಬಿನೆಟಲ್ಲೆಲ್ಲ ಮಂತ್ರಿಗಳು ಹೆಂಗಿದ್ರೆ ಆ ಥರ ಒಬ್ಬರು ದಿವಾನ್ ಅಮರ್ಚಂದಿ ಅಂತೇಳಿ ಒಬ್ಬರು ದಿವಾಂಜಿ ಇದ್ರು. ಅವರು ಹುಟ್ಟಿನಿಂದ ಜೈನರಿದ್ದರು, jain ಧರ್ಮದ ಪರಿಪಾಲನೆ ಮಾಡ್ತಿರೋರು. ಜನರಿಗೆಲ್ಲ ಪರೋಪಕಾರದಿಂದ ಆ ರಾಜನಿಗೆ ಸಹಕಾರ ಮಾಡಿ ದೇಶದಲ್ಲಿ ಸುವ್ಯವಸ್ಥಿತದ ಆಡಳಿತ ಕೊಡ್ತಾಯಿದ್ರು. ಅಂಥ ದಿವಾಂಜಿಗೆ ಒಂದ್ಸಲ ಏನಾಯಿತು, ರಾಜನ ಈ ಇತರೆ ಮಂತ್ರಿಗಳೆಲ್ಲ ರಾಜನಿಗೆ ಆ ದಿವಾಂಜಿ ಮೇಲೆ ಏನೇನೋ ಚಾಡಿ ಅದು ಎಲ್ಲ ಹೇಳಿ ಅವ್ನು ದೂರ ಮಾಡಕ್ಕೆ ನೋಡ್ತಾರೆ ರಾಜನ ಕಡೆಯಿಂದ. ಮತ್ತು ರಾಜ ಏನು ಮಾಡ್ದ, ದಿವಾನ್ಜಿ ಅವರು ಎಂಥವ್ರು ಇದ್ದಾರೆ ಅಂತೇಳಿ ಅವನಿಗೆ ಗೊತ್ತಿತ್ತು. ಆದ್ರೆ ನೋಡೋಣ ಅಂತೇಳಿ ಪರೀಕ್ಷೆ ಮಾಡ್ಬೇಕಂತೇಳಿ ಅವನು ಏನಂದ, ದಿವಾನ್ಜಿನ ಕರೆದು ಒಂದಿನ ಅಮರಚಂದಿನ ಕರೆದು ಹೇಳ್ತಾರೆ, ನೋಡ್ರಿ ನಾವು ಸದ್ಯ ಈಗ ಹೊರಗಡೆ ಹೋಗಿ ನಾವು ಪ್ರವಾಸಕ್ಕೆ ಹೋಗ್ತಾ ಇರ್ತೀವಿ, ಮತ್ತು ನಾವು ಬರುವವರೆಗೆ ನಿಮ್ಮನ್ನ ನಮ್ಮ ಜೈಪುರ ರಾಜ್ಯದಲ್ಲ ಆಡಳಿತ ವ್ಯವಸ್ಥೆ ನೀವು ಚೆನ್ನಾಗಿ ನೋಡ್ಕೊಳ್ರಿ. ಮತ್ತು ಇಲ್ಲಿ ಒಂದು ಅವರು ರಾಜ ಸಾಕಿರೋದು ಒಂದು ಸಿಂಹ ಇರ್ತದೆ, ಆ ಸಿಂಹದ ಆಹಾರದ ವ್ಯವಸ್ಥೆ ಮಾತ್ರ ನೀವೇ ಮಾಡಬೇಕು, ಬೇರೆ ಯಾರಿಗೂ ಕೊಡೋದಿಲ್ಲ, ನೀವೇ ಮಾಡಿರಿ ಅಂತ ಹೇಳಿ ಹೋಗ್ತಾರೆ. ಆದರೆ ದಿವಾಂಜಿ ಏನು ಮಾಡಿದ್ರು, ಆಯ್ತು ಅಂತೇಳಿ ಸ್ವೀಕಾರ ಮಾಡಿದ್ರು. ಮತ್ತು ರಾಜರ ಮುಂದೆ ಹೋದರು ಪರವೂರಿಗೆ. ಅವ್ರು ಬರೋರಿಗೆ ಇವ್ರದ್ದೇ ಆಡಳಿತ ಇನ್ನು ಆ ಸಿಂಹದ ಲಾಲನೆ ಪಾಲನೆ ಎಲ್ಲ ಮಾಡೋಕೆ ಇವ್ರ ಮೇಲೆ ಒಂದು ಹೊಣೆ ಇತ್ತು. ಆ ಹೊಣೆ ಹೊರುವ ಸಲುವಾಗಿ ಏನಾಯಿತು, ಅದ್ರ ಮರುದಿನ ರಾಜ ಬಿಟ್ಟು ಹೋದ ಅದ್ರ ಮರುದಿನ ಅವ್ರು ಏನು ಮಾಡಿದ್ರು, ಅನ್ನ ಹಾಲು ತಗೊಂಡು ಸಿಂಹದ ಹತ್ರ ಹೋದರು. ಸಿಂಹ ಅದು ಹಿಂಸಕ ಪ್ರಾಣಿ, ಜನ್ಮಜಾತಿ ಅದು ಹಿಂಸಕ ಪ್ರಾಣಿನೇ ಇರುತ್ತೆ. ಅದಕ್ಕೇನು ಈ ಸಸ್ಯಾಹಾರ ಇಂಥದ್ದೆಲ್ಲ ಭೋಜನ ಮಾಡಿ ಗೊತ್ತಿಲ್ಲ. ಇವ್ರು ಅಮರಚಂದಿ ಏನು ಮಾಡ್ತಾರೆ, ರಾಜ ಹೆಂಗೆ ಅವ್ರಿಗೆ ಪರೀಕ್ಷೆ ಮಾಡ್ಕೆ ಬಿಡ್ತಾನೆ, ಇವನು ಅಹಿಂಸಾ ಧರ್ಮ ಹೇಳ್ತಾನೆ, ಇವನು ಎಷ್ಟು ಅಹಿಂಸೆಯನ್ನು ಪರಿಪಾಲನೆ ಮಾಡ್ತಾನೆ ನೋಡ್ಬೇಕಂತ ಪರೀಕ್ಷೆ ಮಾಡ್ಕಂತ ಬಿಟ್ಟಿರ್ತಾನೆ ಇವ್ರನ್ನ. ಅವರ ಹಾಲು ರೊಟ್ಟಿ ತಗೊಂಡು ಸುರುವಿನ ದಿನ ಹೋದರು. ಸಿಂಹದ ಹತ್ರ ಹೋಗಿ ತೋರಿಸ್ತಾರೆ, ಅಲ್ಲಿಟ್ಟರು ಆಹಾರ ಮಾಡಲಿ ಅಂತೇಳಿ ಆಳುಗ ಸೇವಕರ ಕೈಲಿ ಹೊರಸಿಗೆ ಹೋಗಿ ಹಾಲು ರೊಟ್ಟಿ ಇಟ್ಟರು. ಆ ಸಿಂಹ ಅದನ್ನು ತಿರುಗಿ ಅದನ್ನು ನೋಡಲಿಲ್ಲ, ಅದನ್ನ ಮೂಸಿ ನೋಡಲಿಲ್ಲ. ಯಾಕಾದ್ರೆ ಆಹಾರ ಮಾಂಸಾಹಾರ ಇರುತ್ತೆ, ಅದು ಇಂಥ ಆಹಾರ ತಿಂದು ಗೊತ್ತಿಲ್ಲ, ಅದು ಸುಮ್ಮನೆ ಬಿಡ್ತು. ಸುರುವಿನ ದಿನನೂ ಏನು ಮಾಡೋದು ತಿನ್ನಲಿಲ್ಲ. ಎರಡನೇ ದಿನ ಹಾಲು, ರೊಟ್ಟಿ, ಅನ್ನ ಇವು ಮೂರು ಮಿಕ್ಸ್ ಮಾಡಿ ಸೇವಕರ ಜೊತೆ ದೊಡ್ಡ ದೊಡ್ಡ ಬುಟ್ಟಿಗಳೆಲ್ಲ ಹೊರ್ಸ್ಕೊಂಡು ಹೋಗಿ ಅಲ್ಲಿ ಅನ್ನ, ರೊಟ್ಟಿ, ಹಾಲನ್ನೆಲ್ಲ ಇಟ್ಟರು. ಅವಾಗಲೂ ಅದು ಹಿಂದಿನ ದಿನ ಏನು ಮಾಡ್ತದೆ ಅದೇ ಥರ ಮಾಡುತ್ತೆ. ಎರಡನೇ ದಿನ ಸುರುವಿನ ದಿನ ಹಸು, ಎರಡನೇ ದಿನ ಹಸು, ಜೋರು ಹಸುವಿಂದ ಜೋರು ಜೋರು ಗರ್ಜನೆ ಮಾಡ್ತಾ ಇರೋದೇ ಹೊರತು ಅದು ಏನು ಸಸ್ಯಾಹಾರ ಇತ್ತಲ್ಲ ಅದನ್ನು ಮುಟ್ಟಲಿಲ್ಲ. ಮತ್ತು ಇವ್ರದ್ದು ಏನು, ಈ ಸಿಂಹಕ್ಕೆ ನಾನು ನನ್ನ ಒಂದು ಅಹಿಂಸಾತ್ಮಕವಾದ ದೃಷ್ಟಿಯಲ್ಲಿ ನಾನು ಹೆಂಗೆ ಜೀವನ ಮಾಡ್ತೀನಿ ಹಾಗೆ ಈ ಸಿಂಹಕ್ಕೆ ನಾನು ಈ ತಿರ್ಯಂಚ ಪ್ರಾಣಿಗೆ ಈ ಸಸ್ಯಾಹಾರನೇ ತಿನ್ನಿಸ್ಬೇಕಂತೆಲ್ಲ ಅವ್ರದ್ದು ಮನಸ್ಸಿತ್ತು. ಮೂರು ದಿನ ಹಾಲು, ರೊಟ್ಟಿ, ಜಿಲೇಬಿ ಮೂರು ಥರದ ಐಟಮ್ ತಗೊಂಡು ಬಂದರು. ಬುಟ್ಟಿಗಟ್ಟಲೆ ತಂದು ಆ ಸಿಂಹದ ಏನಿದೆ ಪಂಜರದ ಬಾಗಿಲು ತೆಗೆದು ಅದ್ರ ಮುಂದೆ ತಗೊಂಡೋಗಿಟ್ರು. ಎಷ್ಟೊತ್ತಾರು ಸಿಂಹ ಅದನ್ನು ನೋಡ್ತಾನೆ ಕೂತದೆ, ತಿಂತ ಇಲ್ಲ. ಮತ್ತು ಈ ದಿವಾಂಜಿನ ಸಿಂಹ ನೋಡಿದು, ಸಿಂಹ ದಿವಾಂಜಿನ ನೋಡಿದು, ಇದೇ ಥರ ಭಾಳ ಹೊತ್ತು ನಡೀತು. ಮತ್ತು ಅವರು ಹೋಗಿ ಸಿಂಹನ ಹತ್ರ ಆ ಬಾಗಿಲು ತೆಗೆದು ಒಳಗಡೆ ಪಂಜರದ ಹತ್ರ ಹೋಗಿ ಹೇಳ್ತಾರೆ, ಎಸ್ ಮೃಗರಾಜ, ನಿನಗೆ ಹೊಟ್ಟೆ ಹಸಿವೆ ಆಗಿದೆ, ಆಹಾರ ಬೇಕಂತಿದ್ರೆ ನಾನೇನೀಗ ಇಟ್ಟಿದ್ದೇನೆ ಈ ಸಸ್ಯಾಹಾರನ ಭೋಜನ ಮಾಡು, ಇಲ್ಲ ಅಂದರೆ ನಿಂಗೆ ಮಾಂಸಾಹಾರನ ಬೇಕಿತ್ತಂದರೆ ನನ್ನ ತಿನ್ನು ಅಂಥೇಳಿ ಅವರು ನಮೋಕಾರಂ ಅಂತ ಹೇಳ್ತಾ ಸಿಂಹದ ಮುಂದೆ ಕೂತರು. ಎಷ್ಟೋ ಹೊತ್ತಾಯ್ತು, ಸಿಂಹ ನೋಡಿ ವಿಧಿ ಇಲ್ಲದೆ ಇವನು ನಮಗೇನು ಬಗ್ಗನಲ್ಲ ಇವನು ಅಂತ ಹೇಳಿ ತಿಳಿದು ಏನು ಮಾಡ್ತಾ ಸಿಂಹ ಮಾಂಸಾಹಾರಿ ಸಿಂಹ ಇದ್ದಿದ್ದು ಆ ಹಾಲು, ರೊಟ್ಟಿ, ಜಿಲೇಬಿನ ತಿಂತು. ನೋಡಿ ಒಬ್ಬರ ದಿವಾಂಜಿಯವರ ಒಂದು jain ಧರ್ಮದ ದಿವಾಂಜಿಯ ಒಂದು ಪರಿಶ್ರಮದಿಂದ ಮತ್ತು ಅವರೊಂದು ಅಹಿಂಸಾ ತತ್ವವನ್ನು ಉಳಿಸೋಕ್ಕಾಗಿ ಏನು ಮಾಡಿದ್ರು ಅವರು ಆ ಎಷ್ಟೇ ಆದರೂ ಸಿಂಹಕ್ಕೆ ಮಾಂಸಾಹಾರನೇ ಕೊಡಲಿಲ್ಲ. ಆ ತಿರ್ಯಂಚ ಪ್ರಾಣಿ ಮಾಂಸಾಹಾರಿ ಆಯಿತು. ಮಾಂಸಾಹಾರಿ ಇದ್ದಿದ್ದೇನಾಯ್ತು, ತಿರ್ಯಂಚ ಪ್ರಾಣಿ ಸಸ್ಯಾಹಾರಿ ಆಯಿತು. ಇದನ್ನೇ ತಿಳ್ಕೊಂಡಿದ್ದು ನಾವು. ನಿಜವಾದ ಅಹಿಂಸೆ ಅಂದರೆ ಇಲ್ಲೇ ಇದೆ. ಮತ್ತು ಅಹಿಂಸೆಗೆ ಮತ್ತು ಇನ್ನು ದಯ ಅಂತ ಹೇಳ್ತಾರೆ. ಈ ಎಲ್ಲ ದಯ ಪ್ರಾಣಿಗಳನ್ನ ನಾವು ದಯ ಇಡಬೇಕು. ಆ ದಯ ಹಿಡಿದ್ರೆ ನಾವು ಪ್ರಾಣಿ ಪಕ್ಷಿಗಳನ್ನ ಹಿಡಿದು ತಿಂದರೆ ದಯ ಅನ್ನೋದಿಲ್ಲ. ನಾವು ಮನುಷ್ಯರಂತೂ ಅಲ್ವೇ ಅಲ್ಲ, ಒಂದು ಆದಿಮಾನವರ ಥರ ನಾವು ಜೀವನ ಮಾಡಬಾರ್ದು ಅನ್ನೋದೇ ಈ ಅಹಿಂಸಾ ತತ್ವದ ಒಂದು ಶ್ರೇಷ್ಠ ಗುರಿ ಇದೆ. ಮತ್ತು ಅದರಂತೆಯೇ ಜೈನರು ನಾವೆಲ್ಲ ನಡ್ಕೊತ ಇದ್ದೀವಿ. ಅದು ನಾವು ಇದು ಬಿಟ್ಟರೆ ಇನ್ನೊಂದು ಬೌದ್ಧ ಧರ್ಮ ಒಂದು ಅಹಿಂಸಾ ಧರ್ಮ ಇದೆ. ಈ ಜಗತ್ತಲ್ಲಿ ಎರಡೇ ಧರ್ಮ ಅಹಿಂಸೆಯನ್ನು ಬೋಧನೆ ಮಾಡುವು. ನೋಡಿರಿ, ನೇಮಿನಾಥರ ಜೀವ ಒಂದು ಬೇಡನ ಪರ್ಯಾಯದಲ್ಲಿ ಅದು ಮಾಂಸ ಬೇಟೆ ಆಡೋದಿಲ್ಲ ಅಂತ ಹೇಳಿ ನಿಯಮ ಮಾಡ್ತಾ ಮುಂದೆ ಅವರು ತೀರ್ಥಂಕರಾಗಿ ಹುಟ್ಟಿದ್ರು. ಅದೇ ಸಿಂಹ ಪರ್ಯಾಯದಲ್ಲಿ ನಮ್ಮ ಭಗವಾನ್ ಮಹಾವೀರರಿಗೆ ಬೋಧನೆ ಸಿಕ್ತು. ಅವರಿಗೆ ಬೋಧನೆ ಸಿಕ್ಕಿ ಅವ್ರು ಏನು ಮಾಡಿದ್ರು, ಅಲ್ಲಿ ಸಮೇತ ಅವರು ಆ ಸಿಂಹ ಪರ್ಯಾಯದಲ್ಲೇ ಅವರು ಎಲ್ಲ ಥರದ ಮಾಂಸಾಹಾರ ತ್ಯಾಗ ಮಾಡಿ ಮುಂದೊಂದಿನ ಮಹಾವೀರ ತೀರ್ಥಂಕರಾದರು. ಹಿಂಗೆ ಈ ಅಹಿಂಸಾ ಧರ್ಮ ಅನ್ನೋದು ಭಾಳ ಶ್ರೇಷ್ಠವಾದ ಧರ್ಮ ಇದೆ ಅಂತ. ಮತ್ತು ಈ jain Dharma ಭಾರಿ ಒಂದು ಪ್ರಾಚೀನ ಧರ್ಮ ಇದೆ. ಎಷ್ಟೋ ಜನ ಹೇಳ್ತಾರೆ ಭಗವಾನ್ ಮಹಾವೀರರಿಂದನೇ jain Dharma ಉದಯ ಆಗಿದೆ ಅಂತ ಹೇಳಿ. ಹಾಗೇನಿಲ್ಲ, ಇತಿಹಾಸಕಾರರಲ್ಲಿ ಅದು ನೋಡಿದ್ರೆ ಗೊತ್ತಾಗ್ತದೆ. ಏನಂದ್ರೆ ಪ್ರಾಚೀನ ಧರ್ಮ ಅಂದ್ರೆ jain ಧರ್ಮನೇ ಇದೆ. ಮತ್ತೆ ಇದು ಯಾವತ್ತೂ ಇದನ್ನ ಯಾರು ಸ್ಥಾಪನೆ ಮಾಡಿಲ್ಲ. ಆದಿನಾಥರಿಂದ ಹಿಡಿದು ಮಹಾವೀರರಿಗೆ ವರ್ತಮಾನದಲ್ಲಿ 24 ತೀರ್ಥಂಕರು ಆಗಿ ಹೋದ್ರು. ಅದ್ರ ಹಿಂದೆ ಭೂತಕಾಲದಲ್ಲಿ ಹೋದ್ರು, ಮುಂದೆ ಭವಿಷ್ಯತ್ ಕಾಲದಲ್ಲಿ 24 ತೀರ್ಥಂಕರು ಬರ್ತಾರೆ. ಆದ್ರಿಂದ ಇದನ್ನ ಯಾರು ಧರ್ಮ ಸ್ಥಾಪಕರಿಲ್ಲ. ಇದೊಂದು ಅನಾದಿ ನಿಧನವಾಗಿರುವಂಥ ಒಂದು jain Dharma ಇದೆ ಅಂತ ಹೇಳ್ತಾ, ಮತ್ತೆ ಈಗ ಈ ಪಂಚಕಲ್ಯಾಣ ಎಲ್ಲ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮುಂದೆ ಇನ್ನೊಂದು 7 ತಿಂಗಳು ನಡೆಯೋದಿದೆ. ಆ ಪಂಚಕಲ್ಯಾಣ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ತಾ, ಮತ್ತೆ ಇಲ್ಲಿ ಎಲ್ಲ ನಮ್ಮ ತಮದಡ್ಡಿ ಗ್ರಾಮದವರಿಗೆಲ್ಲ ಆಶೀರ್ವಾದ ಹೇಳ್ತಾ, ಮತ್ತು ನೋಡ್ರಿ ಇಲ್ಲಿ ಧ್ವಜಸ್ತಂಭ ಎಲ್ಲ ಯಾವ ಊರಲ್ಲಿ ತಿರುಗಿದ್ರು ಧ್ವಜಸ್ತಂಭ ಪಂಚಕಲ್ಯಾಣದಲ್ಲಿ 4 ದಿನಕ್ಕೆ ಹಾಕ್ತಾರೆ, ತೆಗಿತಾರೆ, ಆಗೋಯ್ತು 5 ದಿನಕ್ಕೆ ಆ ಧ್ವಜಸ್ತಂಭ ತೆಗೆದುಬಿಡ್ತಾರೆ. ಇಲ್ಲೊಂದು ಶಾಶ್ವತ ರೂಪದಲ್ಲಿ ಒಂದು ಧ್ವಜಸ್ತಂಭ ಮಾಡಿದ್ದಾರೆ. ಇದು ಎಲ್ಲರೂ ಒಂದು ಪರವೂರರ ಸಮೇತ ಇದನ್ನು ನೋಡಿ ಇಂಥದನ್ನ ಕಲಿಬೇಕು. ನಮ್ಮ ಧರ್ಮದ ಒಂದು ಯಾವಾಗಲೂ ಧ್ವಜ ಹಾರ್ತಾ ಇರ್ಬೇಕಂತೇಳಿ ನಮ್ಮ ಆಕಾಶಾಂಗಣದಲ್ಲಿ ಹಾರ್ತಾ ಇರಲಿ ಅಂತೇಳಿ ಒಂದು ಪ್ರಯತ್ನ ಮಾಡಿ ಸಣ್ಣ ಗ್ರಾಮದಲ್ಲಿ ಇಂಥ ಒಂದು ಧ್ವಜಸ್ತಂಭ ಮಾಡಿದ್ರಿ. ಇದೇ ಥರ ನೋಡಿ ನಮ್ಮ ರಾಷ್ಟ್ರದ ಧ್ವಜ ಒಂದು ಬೆಳಗಾವಿಯಲ್ಲಿ ಒಂದು ಕಡೆ ಯಾವಾಗಲೂ ಕಾಯಂ ಹಾರತಾನೆ ಇರ್ತದೆ. ಅದನ್ನ ಹಾಕ್ಬೇಕಾದ್ರೆ ಯಾರು ಎಷ್ಟು ಕಷ್ಟ ಇದೆ ಅದಕ್ಕೆ, ಅದು ಕ್ರೈನ್ ತಗೊಂಡು ಹಾಕ್ತಾರೆ. ಆದರೂ ಅದು ಧ್ವಜ, ರಾಷ್ಟ್ರಧ್ವಜ ಹಾರಾಡ್ತಾನೆ. ಅದೇ ಥರ ಇಲ್ಲಿ ನಮ್ಮ ಪಂಚಪನಿಷ್ಠಗಳ ಪ್ರತೀಕವಾದ ಈ ಒಂದು ಧ್ವಜ ಸದಾ ಹಾರಾಡ್ತಾ ಇರಲಿ ಅಂತ ನಮ್ಮೆರಡು ಮಾತು.
ಜೈ ಬೋಲೋ ಆಚಾರ್ಯ ಶ್ರೀ ಶಾಂತಿ ಸಂಜೀವನಿ ಮಹಾರಾಜ ಕಿ ಭಗವಾನ್ ಕಿ.
ಬೋಲಿಯೇ ಪಾರ್ಶ್ವನಾಥ ಭಗವಾನ ಕಿ.
ಜೈ.